ತಮ್ಮ ಹೆಸರು ಸರ್?
ನಮ್ಮ ಹೆಸರು ನಿಂಗೇಗೌಡ ಅಂತ, ಇಲ್ಲಿ ಪಣಕ್ನಳ್ಳಿ.
ಯಾವ ಊರು ಸರ್? ಸರ್, ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನನ್ಸುತ್ತೆ ಸರ್?
ನಮ್ಗೆ ತುಂಬ ಸಂತೋಷ ಇದೆ, ಒಳ್ಳೆ ಕೆಲಸ ಮಾಡವ್ರೆ. ನಮ್ಮ ಹಿಂದೂ ಧರ್ಮ ಉಳಿಸ್ಕೋಕ್ಕೋಸ್ಕರ ಅದು ಮಾಡಿರೋದು ಭಾರಿ ಉತ್ತಮವಾದ ಕೆಲಸ, ನಮಗೆಲ್ಲ ಸಂತೋಷನೇ.
ಅಲ್ಲ, ಕೆಲವರು ಚುನಾವಣೆ ಉದ್ದೇಶದಿಂದ ಮಾಡ್ತಾ ಇದ್ದಾರೆ, ಇವರು ಬಿಜೆಪಿ ಮತ್ತೆ ಬರಲಿ ಅನ್ನೋ ಉದ್ದೇಶಕ್ಕೆ ಮಾಡ್ತಾ ಇದ್ದಾರೆ ಅಂತ.
ಅದು ಲೋಕನುಡಿಯಾಗಿ ರಾಜಕೀಯದವರು ಮಾತಾಡುವಂಥದ್ದು ಅದು ಸತ್ಯ. ಯಾರೋ ಈಗ ಕಾಂಗ್ರೆಸ್ನವ್ರು ಮಾತಾಡ್ತಾವ್ರೆ. ಈಗ ಅವರ 60-70 ವರ್ಷದಿಂದ ಇದ್ದಾಗಲೂ ಅದು ಕೇಸು ನಡೀತಾನೆ ಇತ್ತು. ಯಾರಿಗೆ? ಹಿಂದೂ ಮುಸ್ಲಿಮ್ಗೆ. ಅಂದು ಇವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ರಾಮ ಮಂದಿರದ ಬಗ್ಗೆ ಯಾವ ಪಕ್ಷದವನು ಬಂದು ತಲೆ ಕೆಡಿಸ್ಕೊಳ್ಳಿಲ್ಲ. ಈ ಮೋದಿ ಬಂದಮೇಲೆ ಈಗ 9-10 ವರ್ಷದಿಂದ ಈಚೆಗೆ ಅದರ ಬಾಬರ್ ಮಸೀದಿ ಏನದೆ, ಹಿಂದೂಗಳದ್ದು ಏನದೆ ಅಂತ ಅವೆಲ್ಲ ಕರೆಕ್ಟಾಗಿ ಅಳತೆ ಎಲ್ಲ ಮಾಡಿಸಿ ಹದ್ಬಸ್ತು ಮಾಡಿಸಿ ಅದು ಏನೇ ಬಂದರೂ ನಾನು ಮಾಡೇ ಮಾಡ್ತೀನಿ ಅಂತಿವರು ಮಾಡಿರೋದು ನಮ್ಮ ಕನ್ನಡ ಕುಲಕೋಟಿಗೆ ಒಂದು ಹೆಮ್ಮೆಯಾದಂಥ ಮಾತು. ಈಗ ಅದು ಮಾಡಿರೋದು ರಾಜಕೀಯ ಮಾಮೂಲಿ ಅದು ಮಾತಾಡೋದು. ಈಗ ಅದು ತೋರಿಸ್ಬಿಡ್ತಾರೆ, ಜನ ಓಟ್ ಹಾಕ್ಬಿಡ್ತಾರೆ, ಸುಳ್ಳು. ಹಿಂದೆ ಅದ ಮಾಡಿರಲೇ ಇಲ್ಲ ಯಾರೋ ಮೋದಿ. ಅಂದು ಹೆಂಗೆ BJPಗೆ ಓಟ್ ಕೊಟ್ಟು ಅವರ ಪ್ರಧಾನಮಂತ್ರಿ ಮಾಡಿದ್ರು. ಅವ್ರು ಹಿಂದಿನಿಂದ ಒಳ್ಳೆ ತನದಲ್ಲಿ ನಡೆದು, ಈಗ ಉದಾಹರಣೆ ಗುಜರಾತಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಭೂಕಂಪ ಆಯ್ತಲ್ಲಿ, ಅದೊಂದ ರಾಜ್ಯನ ಯಾವ ಮಟ್ಟಕ್ಕೆ ತಕ್ಕ ಹೋಗಿ ಅವರು ಬಿಟ್ಟರು ಅನ್ನೋದಕ್ಕೆ ಅದೊಂದೇ ಸಾಕ್ಷಿ. ನಮಗೆ ರೈತರಿಗೀಗ ಏನೂ ಮಾಡಿಲ್ಲ ಅಂತ ಇಲ್ಲಿ ಹೇಳ್ತಾವ್ರೆ. ಇಲ್ಲಿರೋರು ಏನು ಮಾಡ್ತಾಯಿದ್ದಾರೋ, ಈಗ ಅವರು ಕೇಂದ್ರದವ್ರು, ಅವರು ಇವರು ರಾಜ್ಯ ಸರ್ಕಾರದವರು, ಇವರೇನು ಕೊಡ್ತಾಯಿದ್ದಾರೋ? ಇವೆಲ್ಲ ಯಾವುದೇನು ನಮಗೆ ಬೇಕಾಗಿರಲಿಲ್ಲ. ಮೋದಿ ಮಾಡ್ತಾ ಇರುವಂಥದ್ದೇನು ಅಂದರೆ ಮುಂದಿನ ಪೀಳಿಗೆಗೆ ಬೇಕಾದಂಥ ಕೆಲಸ ಮಾಡ್ತಾಯಿರೋದು. ಈಗ ನೆಹರು ಆಗಿರ್ಬೋದು, ವಲ್ಲಭಾಯ್ ಪಟೇಲ್ ಆಗಿರ್ಬೋದು, ಅವರೆಲ್ಲ ನಿಷ್ಠಾವಂತರು. ಅವ್ರಿಗೆ ಅಂದು ಇಷ್ಟು ಇದಿರಲಿಲ್ಲ. ಅವರು ದೇಶಕ್ಕೆ ಪ್ರಾಣನೇ ತ್ಯಾಗ ಮಾಡಿದವರು. ಅದೇ ಪಕ್ಷದವರು ಕೊಲೆನೂ ಮಾಡಿಸಿದ್ರು. ಅಂಥವಳು ಇಡೀ ನಮ್ಮ ಭಾರತಕ್ಕೆ ಒಳ್ಳೇದು ಮಾಡಾಳೆ ಅನ್ನುವಂಗಿದ್ದಿದ್ರೆ ಅವರ ಅಂಗರಕ್ಷಕರು ಯಾಕೆ ಅವಳನ್ನು ಕೊಲೆ ಮಾಡಬೇಕಾಗಿತ್ತು ಹೇಳಿ? ಈಗ ಅದೇ ಮೋದಿಗೆ ಬೇಕಾದಷ್ಟು ಸ್ವಿಚ್ ಹಾಕೊಂಡು ಅವರ ಏನೇನೋ ಮಾಡಬೇಕು ಅಂತವ್ರೆ. ಅವರ ದೈವಶಕ್ತಿಯಿಂದ ಅವರು ಯಾವ ಥರ ಮುಂದೆ ನಾನು ಹೋಗ್ಬೇಕು, ಈ ದೇಶದ ಸೇವೆ ಏನು ಮಾಡಬೇಕು ಅಂತ ಅವರು ಅವ್ರಿಗೆ ಆದಂಥ ಯಾವುದೇ ಸೌಲಭ್ಯನಾಗಲಿ, ಒಂದು ಕಾರ್ ಇರ್ಬೋದು, ಒಂದು ಬಂಗ್ಲೆ ಇರ್ಬೋದು, ಕೋಟ್ಯಾಂತರ ರೂಪಾಯಿ ದುಡ್ಡಿರ್ಬೋದು, ಅವರು ಯಾವುದನ್ನೂ ಇಷ್ಟಪಟ್ಟು ಮಡಿಕತಾ ಇಲ್ಲ. ಅವ್ರು ತಾವಿರೋರು ಮಾಮೂಲಿ, ಅದು ಸಹಜವಾಗಿ ಅವ್ರೇನು ಬೇಕೋ ಅವರು ಮಾಡ್ಕೋಬೋದು. ಅವೆಲ್ಲ ಅವರು ಕೇಳೋಕ್ಕೂ ಆಗೋದಿಲ್ಲ, ನೋಡೋಕ್ಕೂ ಆಗೋದಿಲ್ಲ. ಸದ್ಯದ್ರಲ್ಲಿ ಏನು ಅಂತಂದರೆ ಈ ವಿರೋಧ ಪಕ್ಷದವರು ಅಯೋಧ್ಯೆ ಈಗಲೇ ಓಪನ್ ಮಾಡಿಬಿಡ್ತಾರೆ, ಅದಿನ್ನೂ ರೆಡಿ ಆಗಿಲ್ಲ, ಈಗ ಜನ ಓಟ್ ಹಾಕಲಿ ಅಂತಂತಾರೆ. ಅದು ರಾಜಕೀಯ, ಅದು ಸಹಜ. ಇವರೇ ಯಾಕೆ ಮಾಡಲಿಲ್ಲ ಅಂದು ನಮ್ಮ ಕರ್ನಾಟಕದಲ್ಲಿ ಇವೆಲ್ಲ ಬಿಡುಗಡೆ ಮಾಡ್ದೇ ಇದ್ದರೆ ಅದು ಇಲ್ಲಿ ಏನೇ ಕಾರಣಕ್ಕೂ ರಚನೆ ಮಾಡೋಕೆ ಆಯ್ತಿರಲಿಲ್ಲ. ಈಗ ಅವರು ಕೊಟ್ಟವರೇ ಆಶ್ವಾಸನೆಗಳು ಯಾವುವೇ ನೆರವೇರ್ತಾ ಇಲ್ಲ. ಮೋದಿ ಕೊಟ್ಟಿರೋವೆಲ್ಲ ನಡೀತಾವೆ. ಅವ್ರು ಇಷ್ಟು ಮಾಡಬೇಕು, ರೈತರ ಬಗ್ಗೆ ಒಂದು ಸ್ವಲ್ಪ ಈ ಉಪ್ಪು ರೈತರು ಕೊಂಡುವಂಥ ವ್ಯವಸಾಯದ ಇವನ್ನ ಒಂದು ಸ್ವಲ್ಪ ಬೆಲೆ ಕಮ್ಮಿ ಮಾಡಿ ಅವ್ರಿಗೆ ಕೈಗೆಟುಕುವಂಥ ರೈಟ್ ಒಂದು ಮಾಡಿಬಿಟ್ರೆ ಅವ್ರು ಇರೋ ತನಕನೇ ಮೋದಿನೇ. ಗೊಬ್ಬರ ಇಂಪಾರ್ಟೆಂಟು,
ರಸಗೊಬ್ಬರಗಳನ್ನ.
ರಸಗೊಬ್ಬರಗಳು, ಆಮೇಲೆ ಈ ಪೆಟ್ರೋಲು ಡೀಸೆಲ್ ಒಂದು. ಯಾಕೆಂದ್ರೆ ನಮ್ಮ ಹಳ್ಳಿ ಜನ ಜಾಸ್ತಿ ಟ್ರಾಕ್ಟ್ರು ಅವು ಇವು ಈ ಹಸಿರು ಸಾಗಣೆ ತುಂಬ ದುಬಾರಿ ಆಗ್ಬಿಡ್ತು. ಅಷ್ಟು ಬಿಟ್ಟರೆ ಮೋದಿಯಿಂದ ಯಾವುದೇ ಪ್ರಾಮಾಣಿಕವಾದಂಥ ಮೋಸ ಆಗಲಿ ಇನ್ನೊಂದಾಗಲಿ ಇಲ್ಲ. ನಾವು ಸುಧಾ ಅವ್ರಿಗೆ ವೋಟ್ ಮಾಡೋದು.
ಸರ್, ಈಗ ಮನಮೋಹನ್ ಸಿಂಗ್ ಅವರ ಆಡಳಿತ ಮೆಚ್ಕೊಂಡಿಲ್ವಾ ನೀವು? ಅವರು ಎಕನಾಮಿಸ್ಟು.
ಇಲ್ಲ ಇಲ್ಲ, ಅವರೂ ಒಳ್ಳೆ ಮೆಥಡು. ಆದರೂ ಅಲ್ಲಿ ಏನು ಅಂದರೆ ಈ ಕಾಂಗ್ರೆಸ್ನವರು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಆಗಿರ್ಬೋದು, ಅವರ ಆಳ್ವಿಕೆನ ಸ್ವಂತ ಮಾಡೋಕ್ಕೆ ಆಗ ಬಿಡಲಿಲ್ಲ. ಅವರು ಏನು ಹೇಳ್ತಾರೆ ಅಷ್ಟನ್ನು ಮುಂದುವರ್ಸ್ಕೊ ಬಂದದ್ದು. ಅವನು ತುಂಬ ಸಾಧು ಮನುಷ್ಯ, ಯಾರು ಮನಮೋಹನ್ ಸಿಂಗು ತುಂಬ ಸರಳ ಜೀವಿ, ತುಂಬ ಅವನು ವ್ಯಕ್ತಿತ್ವದ.
ಅವರು ಸ್ವಂತ ಏನು ಮಾಡ್ಕೊಂಡಿಲ್ಲ.
ಕಾರಣ ಏನು ಅಂದರೆ ಅವರಲ್ಲಿ ಅವ್ರದ್ದೇ ಆದ ಒಂದು ಒಳ್ಳೆ ನಡವಳಿಕೆ ಇದೆ. ಈಗ ಮೋದಿ ಏನೋ ಸೇಮ್ ಮನಮೋಹನ್ ಸಿಂಗನು ಅಷ್ಟೆ, ಅವನನ್ನು ಅವರು ಬಿಟ್ಕೊಡ್ಲಿಲ್ಲ. ಈಗ ಅದೇ ನಮ್ಮ ದೇವೇಗೌಡರು ಪ್ರಧಾನ ಮಂತ್ರಿ ಆದರು ಎಷ್ಟು ಒಂದು 9-10 ತಿಂಗಳು. ಅವರು ಸುಧಾ ರೈತರ ಬಗ್ಗೆ ಏನಂತ ಕಾಳಜಿ ವಹಿಸಲಿಲ್ಲ. ಯಾಕೆ ವಹಿಸಲಿಲ್ಲ ಅಂದರೆ ಅವ್ರಿಗೆ ಅಲ್ಪ ದಿನ ಅವ್ರಿಗೆ ಪ್ರಧಾನಮಂತ್ರಿ ಸೀಟ್ ಕೊಟ್ಟದ್ದು, ಪುನಃ ಕೆಳಕ್ಕೆ ಇಳಿಸ್ಬಿಟ್ರು. 7-8 ತಿಂಗಳಲ್ಲಿ ಎಲ್ಲನೂ ಕಾವೇರಿ ಬಗ್ಗೆ ಆಗಿರ್ಬೋದು, ರೈತರ ಬಗ್ಗೆ ಆಗಿರ್ಬೋದು ಮಾಡೋಕ್ಕಾಗಲ್ಲ. ಈಗ ಮೋದಿ 10 ವರ್ಷ ಇನ್ನೇನು ತುಂಬಿತು, ಅವ್ರಿಗೆ ಆಗಿನಿಂದ ಅವರು ಉತ್ತಮವಾದವರು ಅಂತ ಗೆಲ್ಲಿಸ್ತೊತ್ತಿಗೆ ಒಂದೊಂದು ಒಂದೊಂದು ಹಂತ ಹಂತವಾಗಿ ಮಾಡ್ಕೊಬಂದು ಈಗ ಜನಗಳ ಮುಂದೆ ಇಟ್ಟಿದ್ದಾರೆ. ಅವರ ಮನೆ ಮುಂದೆ ಇಟ್ಟಿಲ್ಲ, ದೇಶದ ಮುಂದೆ ಇಟ್ಟಿದ್ದಾರೆ. ಯಾರೇ ಒಬ್ಬ ನೋಡಿದ್ರು ಅದನ್ನು ಓಕೆ ಎಂದರ ಹೊರತು ನೋ ಅಂತ ಅನ್ನಲ್ಲ.
ಅವರ ವ್ಯಕ್ತಿತ್ವ ಹಂಗಿದೆ. ಅವರ ಇಲ್ಲಿಗ ಮಂಡ್ಯದಲ್ಲೂ ಅಷ್ಟೇ ಈ ಸಾರಿ ಹೆಚ್ಚು ಕಮ್ಮಿ BJPನೇ ಬರ್ಬೋದು. ಯಾರೇ ನಿಂತ್ರೂ ಆ ಪಕ್ಷದಿಂದ ಇಲ್ಲಿವೆಲ್ಲ ಜನ ಎಲ್ಲ ಕನ್ವೆಂಟ್ ಆಗದೆ. ಎಲ್ಲೂ ಅಷ್ಟೇ, ಮುಂದೇನಾಗತ್ತೆ ಅದು ಮುಂದಲ್ದು, ಮುಂದಕ್ಕೂ ಸುದ ಅವರೇ ಪ್ರಧಾನಮಂತ್ರಿ ಆಗಿದಂತಲೂ ನಿಶ್ಚಿತ.
ಕಳೆದ ಬಾರಿಗಿಂತ ಈಗ ವರ್ಚಸ್ ಜಾಸ್ತಿ ಇದೆಯಾ?
ಹಾಂ, ಜಾಸ್ತಿ ಇದೆ ಹೋದ ಸಾರಿಗಿಂತ. ಇವಾಗ ಒಂದು ಸ್ವಲ್ಪ ಈ ದಳದವರು ಮಿಶ್ರ ಆದ್ರಲ್ಲ, ಅದರಿಂದ ಒಂದು ಸ್ವಲ್ಪ ಈಗ ಇವ್ರದ್ದು ಅವ್ರದ್ದೆಲ್ಲ ಸೇರಿದ್ರೆ ಒಂದಷ್ಟು ಅಮೌಂಟ್ ಜಾಸ್ತಿ ಆದಂಗೆ.
ಈ ಮಂಡ್ಯದಲ್ಲಿ ಜಾತಿ ಮೇಲೆ ನಡೀತದ ಅಥವಾ ವ್ಯಕ್ತಿ ಅಥವಾ ಈ ಪಕ್ಷದ ಮೇಲೆ ನಡೀತದ?
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಜಾತೀಯತೆ ಮೇಲೂ ನಡೀತದೆ. ಇಲ್ಲಿ ಮಂಡ್ಯ ಡಿಸ್ಟಿಕ್ ಸಾಮಾನ್ಯ ವಸಿ ಒಕ್ಕಲಿಗರ ಜನಾಂಗ ಜಾಸ್ತಿ ಇದೆ. ಅದಿದ್ರೂ ಇಲ್ಲಿ ವ್ಯಕ್ತಿ ಮೇಲೂ ಡಿಪೆಂಡ್ ಮಾಡಿಬಿಡ್ತಾರೆ. ಈಗ ಕೆಲಸ ಮಾಡೋರು ಇರಬೇಕು. ಈಗ ನಮ್ಮ ರೋಡ್ಗಳು ಎಷ್ಟೋ ಈಗೆಲ್ಲ ಗುಂಡಿ ಬಿದ್ದೋಗವೆ. ಈಗ ಕಾಂಗ್ರೆಸ್ ಬಂದು 7-8 ತಿಂಗಳಾಯಿತು, ಯಾವುದ್ರ ಬಗ್ಗೆನೂ ತಲೆ ಕೆಡ್ಸ್ಕೊತಾ ಇಲ್ಲ. ಯಾಕೆ ಕೆಡ್ಸ್ಕೊತಾ ಇಲ್ಲ ಅಂದರೆ ಅವ್ರು ಇದೊಂದು 5 ಜಾರಿಗೆ ಇದು ಬಿಟ್ಬಿಟ್ಟು ಕಾಕೋರ್ಗೆ ಹಾಕ್ತಾರೆ, ಹಾಕ್ತಾರೆ, ಕೊಡೋರು ಕೊಡ್ತಾವ್ರೆ. ಅರ್ಧ ಜನ ಈಗ 100%ಅಲ್ಲಿ ಒಂದು 40% ಮಾತ್ರ ಈಗ ಕೊಡ್ತಾವ್ರೆ. ಇನ್ನಿದ್ದದ್ದೆಲ್ಲ ಏನಿಲ್ಲ. ಬಸ್ ಒಂದು ಫ್ರೀ ಬಿಟ್ಟವ್ರೆ. ಅವ್ರೇನು ಮಾಡ್ತಾವ್ರೆ, ಖಾಸಗಿ ದೇವಸ್ಥಾನಗಳಿಗೆ ತಿರಿಕೊಂಡು ಅಲ್ಲಿ ದುಡ್ಡು ಹಾಕ್ತಾವ್ರೆ. ಅವ್ರು ಇಲ್ಲಿ ಬಸ್ ಚಾರ್ಜ್ ಕೊಡೋದು ಅಲ್ಲಿ ಕಾಣಿಕೆಯಾಗಿ ಸರ್ಕಾರಕ್ಕೆ ಸೇರ್ತಾರೆ ಅಷ್ಟೆ. ಹಾಂ, ಇನ್ನಿದ್ದದ್ದು ಏನೇ ಉಪಯೋಗ ಇಲ್ಲ. ಇವ್ರು ಮಾಡಬೇಕಾಗಿದ್ದವು ಇದ್ದೋ ಹುಡುಗರ ವಿದ್ಯಾಭ್ಯಾಸ, ಬಡವ್ರ ಮಕ್ಕಳಿಗೆ ಫ್ರೀ ವಿದ್ಯಾಭ್ಯಾಸ, ಹಾಸ್ಪಿಟ್ಲ್ಗಳಲ್ಲಿ ತುಂಬ ಹಿಂದುಳಿದ ಜನಗಳಿಗೆ ಫ್ರೀ ಮೆಡಿಸನ್ನು, ವಯಸ್ಸಾದವ್ರಿಗೆ ಈಗ 1200 ಕೊಡ್ತಾರೆ.
ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಇಲ್ಲ
1500 ಕೊಡಲಿ, 2000 ಕೊಡಲಿ. ಈಗ ಮನೇಲಿ ಯಾವ ತಂದೆ ತಾಯಿಗಳೂ ನಮ್ಮ ಮಕ್ಕಳಾದ್ರೂ ನೋಡಲ್ಲ. ಇಂಥ ಕೆಲಸ ಅವರು ಮಾಡಿದ್ದಿದ್ರೆ ಅವ್ರಿಗಿನ್ನ ಒಳ್ಳೆಯದೇ ಆಗೋದು. ಇವರು ಈ ಕೆಲಸ ಮಾಡಲಿಲ್ಲ. ಓಟ್ಗೋಸ್ಕರ ಹೆಂಗಸ್ರಿಗೂ ಫ್ರೀ, 2000 ಫ್ರೀ, 5 kg ಅಕ್ಕಿ ಫ್ರೀ, ಡಿಗ್ರಿ ಸ್ಟೂಡೆಂಟ್ಗಳು
ಅಣ್ಣ. ಯಾವುದೊಂದು ಅನುಕೂಲ ಅದ ಅಂದ್ರೆ ಕರ್ನಾಟಕದಲ್ಲಿ ಬಸ್ಸೊಂದು ಒಂದೇ ಕಣಣ್ಣ.
ನಿರುದ್ಯೋಗಿಗಳು ಅಂತ ಅವ್ರಿಗೆ ಗೊತ್ತಲ್ವಾ, ಅಂಥವ್ರಿಗೆ ಕೆಲಸ ಆಗುವಂಥ ಫ್ಯಾಕ್ಟ್ರಿಗಳು ಒಂದು ಕಾರ್ಖಾನೆನೋ ಮಾಡಿ ಅವ್ರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದರೆ ಇನ್ನೂ ತುಂಬ ಒಳ್ಳೆಯದಿತ್ತು.
ಜನಗಳಿಗೆ ಸೂಳೆ ಮಗ, ಸೂಳೆ ಮಗ ಅದೊಂದೇ ಬಡ್ದಾಡ್ ಸಾಯ್ಲಿ ಅಂತ.
ಆ ಡಿಗ್ರಿ ಸ್ಟೂಡೆಂಟ್ಗಳಿಗೆ ಒಬ್ರಿಗೆ 3000 ಅಂತೆ, ಇನ್ನೊಬ್ರಿಗೆ 1500. ಅದು ಈ ತಿಂಗಳು 12ಕ್ಕೆ ಆಗ್ತೀವಿ ಅಂತ ಹೇಳವ್ರೆ, 8 ತಿಂಗಳಿಂದ. ಈಗ ಅಯೋಧ್ಯೆ ಮಾಡೋರೆ ಓಟ್ಗಾಗಿ ಅಂತ ಇವ್ರು ಹೇಳ್ತಾವ್ರೆ.
ಕೆಳಗೆ ಅವನ್ ತಪ್ಪು ಮಾಡಿರೋದು ಸೂಳೆ ಮಗ
ಈಗ ಇವರು 8 ತಿಂಗಳಿಂದ ಸುಮ್ಮನಿದ್ದು ಈಗ ವಿದ್ಯಾರ್ಥಿಗಳಿಗೆ ಇವ್ರಿಗೆಲ್ಲ ನಾವು ದುಡ್ಡು ಹಾಕ್ತೀವಿ ಅಂತ ಅವರಲ್ಲ, ಇದೇನಕ್ಕೆ ಮಾಡ್ತಾಯಿದ್ದಾರೋ, ಇವ್ರೇನಕ್ಕೆ ಮಾಡ್ತಾರೆ ಹೇಳಿ? ಓಟ್ಗೋಸ್ಕರ. ಇದೇ ರಾಜಕೀಯದ ಬಣ್ಣ, ಯಾರೂ ಏನೂ ಒಳ್ಳೆಯರಲ್ಲ.
ಸ್ವಾಮಿ. ಈ
ಯಾವುದೇ ಪಕ್ಷ ದಳ ಆಗಲಿ, ಕಾಂಗ್ರೆಸ್ ಆಗಲಿ, BJP ಆಗಲಿ, ಯಾವೂ ಇಲ್ಲ ಸುಖ. ಮೋದಿ ಒಬ್ಬನಿಂದ ದೇಶ ನಡೀತಾ ಇದೆ ಅಷ್ಟೆ. ಇನ್ನಿದ್ದದ್ದೆಲ್ಲ ಬೋಕಾಸೆ. ಯಾವ ರಾಜಕಾರಣಿ ಹತ್ರ ಎಷ್ಟೆಷ್ಟು ಸಾವಿರ ಕೋಟಿ ದುಡ್ಡಿಲ್ಲ ಸ್ವಾಮಿ, ಯಾರ ಹತ್ರ ಇಲ್ಲ. ನಾವು ಹಳ್ಳಿಗಳಲ್ಲಿ ಕಿತ್ತಾಡ್ತೀವಿ, ನಾನು ಕಾಂಗ್ರೆಸ್ಸು ನಾನು ದಳ ಅಂತ. ಆ ಕಷ್ಟ ಬಂದನ್ಗೇನು ಬಂದು ಒಂದೊಂದು ಲಕ್ಷ ದುಡ್ಡು ಕೊಡ್ತಾ ಇದ್ದಾರೆ. ಈಗ ನಾನು ದಳ ಅಂತ ಅಂದ್ಕೊಳ್ಳಿ, ನನಗೆ ತುಂಬ ಕಷ್ಟ ಬಂತು. ನನ್ನ ಮಗನಿಗೆ ಬರೀ ಫೀಸ್ ಕಟ್ಟೋಕೆ ದುಡ್ಡಿಲ್ಲ. ನಾವು ಹೋಗಿ ಕೇಳಿದ್ರೆ ಇವ್ರು ಯಾರೋ ಗೊತ್ತಿಲ್ಲ ಕಳಿಸೋ ಅಂತಾರೆ. ಈಗ ನಾಗೇಶು ಇವರು ಮೋಹನಣ್ಣ ಕಾಂಗ್ರೆಸ್ಸು, ಅವನಿಗೊಂದು ತೊಂದರೆ ಬರುತ್ತೆ. ಇಲ್ಲೀಗ ಗಣಿಗ ರವಿ, ಅಯ್ಯ ನನಗೆ ಹಿಂಗೆ ತುಂಬ ತೊಂದರೆಯಲ್ಲೇ ಇದ್ದೀನಿ, ನಿನ್ನ ಪಕ್ಷಕ್ಕಾಗೆ ನಾನು ಹೋರಾಟ ಮಾಡಿದ್ದೀನಿ, ನನಗೆ ಜಮೀನು ಇಲ್ಲ ಕಣೆ, ನನಗೊಂದು 5 ಲಕ್ಷ ಕೊಡೆ ಅಂದರೆ ಕೊಟ್ಟನಾ? ಯಾರೂ ಕೊಡಲ್ಲ. ನಾವು ಜನ ಎತ್ತೆಚ್ಕೊಂಡು ಕೆಲಸ ಮಾಡೋನ್ಗೆ ಓಟ್ ಹಾಕ್ಬೇಕು, ಇಷ್ಟೇ ನಮ್ಮ ಮಾತು.